ಹೊಸದಾಗಿ ಆಗಮಿಸಿರುವ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಜಗದೀಶ್ ರವರಿಗೆ ಸ್ವಾಗತ.
ಈ ಹಿಂದೆ ಜಗದೀಶ್ ಸರ್ ಅವರು ನಾಲ್ಕು ವರ್ಷ ಇಲ್ಲೇ ಕೆಲಸ ಮಾಡುವುದಿದ್ದಾರೆ. ಅವರ ಆಡಳಿತ ವ್ಯವಸ್ಥೆ ಅಥವಾ ಆಡಳಿತ ರೀತಿ ನಿಮ್ಮೆಲ್ಲರಿಗೂ ಆಕರ್ಷಣೆ ಮತ್ತೆ ನಿಮಗೆ ಪ್ರೀತಿ ವಿಶ್ವಾಸ ಬಂದ ಸಲುವಾಗಿಯೇ ಬಹುಶಃ ಇವತ್ತು ಅವರು ಸ್ವಾಗತ ಮಾಡ್ಲಿಕ್ಕೆ ನೀವೆಲ್ಲ ಬಂದಿರುವಂತೆ ನಾನು. ಆ ಜಗದೀಶ್ ಸರ್ ಅವರು ನಮ್ಮ ಈ
ಕೆಎಸ್ಆರ್ಟಿಸಿ ಸಾರಿಗೆ ನೌಕರರ ಕೂಟದ ವತಿಯಿಂದ ವಿಭಾಗೀಯ ನಿಯಂತ್ರಣಾಧಿಕಾರಿಗಳಾದ ಜಗದೀಶ್ ಕುಮಾರ್ ಅವರನ್ನು ಸೌಹಾರ್ದಯುತವಾಗಿ ಭೇಟಿ ಮಾಡಿ ವಿಭಾಗಕ್ಕೆ ಸ್ವಾಗತಿಸಲಾಯಿತು.
ಈ ಹಿಂದೆ ಜಗದೀಶ್ ಸರ್ ಅವರು ನಾಲ್ಕು ವರ್ಷ ಇಲ್ಲೇ ಕೆಲಸ ಮಾಡುವುದಿದ್ದಾರೆ. ಅವರ ಆಡಳಿತ ವ್ಯವಸ್ಥೆ ಅಥವಾ ಆಡಳಿತ ರೀತಿ ನಿಮ್ಮೆಲ್ಲರಿಗೂ ಆಕರ್ಷಣೆ ಮತ್ತೆ ನಿಮಗೆ ಪ್ರೀತಿ ವಿಶ್ವಾಸ ಬಂದ ಸಲುವಾಗಿಯೇ ಬಹುಶಃ ಇವತ್ತು ಅವರು ಸ್ವಾಗತ ಮಾಡ್ಲಿಕ್ಕೆ ನೀವೆಲ್ಲ ಬಂದಿರುವಂತೆ ನಾನು. ಆ ಜಗದೀಶ್ ಸರ್ ಅವರು ನಮ್ಮ ಈ
ಈ ಸಂದರ್ಭದಲ್ಲಿ ಕೆಎಸ್ಆರ್ಟಿಸಿ ಸಾರಿಗೆ ನೌಕರರ ಕೂಟದ ಪದಾಧಿಕಾರಿಗಳಾದ ಪ್ರಸನ್ನ ಜಿ, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳಾದ ಮಹೇಶ್, ಕಾರ್ಯಾಧ್ಯಕ್ಷರಾದ ಹೇಮಂತ್ ಕುಮಾರ್, ಗೌರವಾಧ್ಯಕ್ಷರಾದ ರುದ್ರಯ್ಯ ಬಿ, ಚಿದಂಬರ್, ಶ್ರೀನಿವಾಸ, ಸದಾಶಿವ, ಮಹಿಳಾ ಅಧ್ಯಕ್ಷರಾದ ಛಾಯಾಕುಮಾರಿ, ಕಾರ್ಯದರ್ಶಿಗಳಾದ ಪವಿತ್ರ, ಪ್ರಿಯಾಂಕಾ, ಶಾರದಾ, ಇನ್ನು ಹಲವಾರು ಸಂಘದ ಅಧಿಕಾರಿಗಳು ಹಾಗೂ ಸಂಘದ ಸದಸ್ಯರು ಭಾಗಿಯಾಗಿದ್ದರು.